ನಮಸ್ಕಾರ, ಜ್ಯೋತಿ ಜಾಟಿಂಗ್ಸ್ ಚಾನಲ್ಗೆ ಸುಸ್ವಾಗತ. ಹಲವಾರು ಜನರು ನೀವೆಲ್ಲ ಇಂಥ ಒಂದು ಬ್ಲೂಟೂತ್ ಸ್ಪೀಕರು ಅನ್ನು ಖರೀದಿಸಿ ಅದರಲ್ಲಿ ಎಫ್ ಎಮ್ ಸ್ಟೇಷನನ್ನು ಕೇಳಲು ಬಯಸಿರುವ ಬಯಸಿರುತ್ತೀರಿ. ಆದರೆ ಇಂಥ ಬ್ಲೂಟೂತ್ ಸ್ಪೀಕರ್ನಲ್ಲಿ ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಆಕ್ಸಿಲರಿ ಸ್ಲಾಟು ಇಲ್ಲ. ಆ ಆಕ್ಸ್ ಸ್ಲಾಟು ಇಲ್ಲದೇ ಇರೋದರಿಂದ ಎಫ್ ಎಮ್ ಸ್ಟೇಷನನ್ನು ಕೇಳೋದು ಹೇಗೆ ಅನ್ನೋದು ಒಂದು ಪ್ರಶ್ನೆ. ಭಾಳ ಸುಲಭವಾದ ಒಂದು ಮೆಥಡ್ಡು ಏನು ಅಂತ ಹೇಳಿದ್ರೆ, ಯು ಎಸ್ ಬಿ ಕಾರ್ಡ್ ಇರುತ್ತಲ್ಲ, ಚಾರ್ಜ್ ಮಾಡೋದಕ್ಕೆ ಯೂಸ್ ಮಾಡೋಂಥ ವಯರು, ಅದನ್ನು ನೀವು ಯು ಎಸ್ ಬಿ ಸ್ಲಾಟ್ನಲ್ಲಿ ಚಾರ್ಜಿಂಗ್ ಪಾಯಿಂಟ್ನಲ್ಲಿ ಇದನ್ನು ಮಾಡಿದ ನಂತರ, ಫಿಕ್ಸ್ ಮಾಡಿದ ನಂತರ ಇದೇನೇ ಆ್ಯಂಟೆನಾ ಆಗುತ್ತೆ. ಎಫ್ ಎಮ್ ಸ್ಟೇಷನ್ಸ್ಗೆ ಇದೇನೇ ಆ್ಯಂಟೆನಾ ಆಗುತ್ತೆ ಎಫ್ ಎಮ್ ಮೋಡ್ಗೆ. ಅಷ್ಟೇ ನೀವು ಮಾಡಬೇಕಾಗಿದ್ದು. ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ಪವರ್ ಆನ್ ಮಾಡಿ.
Woos, welcome to our music world. The Bluetooth device is ready to pair.
ಇದು ಡಿಫಾಲ್ಟಲ್ಲಿ ಡಿಫಾಲ್ಟಲ್ಲಿ ಬ್ಲೂಟೂತ್ ಮೋಡ್ಗೆ ಬರುತ್ತೆ.
Bluetooth mode.
ಇಲ್ಲಿ ಎಮ್ ಅಂತ ಇರುತ್ತಲ್ಲ, ಅದು ಮೋಡ್ಗೆ ಅನ್ವಯ ಆಗುತ್ತೆ. ಬ್ಲೂಟೂತ್ ಮೋಡಿಂದ ನೀವು ಎಫ್ ಎಮ್ ಮೋಡ್ಗೆ ತರಬೇಕು. ಅದಕ್ಕೆ ಎಮ್ಮನ್ನು ಎರಡು ಒಂದು ಸತಿ change ಮಾಡಿ.
A U X mode.
ಈಗ ಆಕ್ಸ್ ಮೆಲ್ಟ್ಗೆ ಮೋಡಿಗೆ ಬಂತು. ಇನ್ನೊಂದು ಸತಿ ಪ್ರೆಸ್ ಮಾಡಿ ನೋಡಿ, ಈಗ
F M mode.
जब हिंदुस्तान मिले हिंदुस्तान से।
ಎಫ್ ಎಮ್ ಆಗುತ್ತೆ. ನೋಡಿದ್ರ, ಈಗ ಸ್ಕ್ಯಾನ್ ನಡೀತಾ ಇದೆ. ಎಫ್ ಎಮ್ ಸ್ಟೇಷನ್ಸ್ಗಳು ಯಾವ್ದು ಲಭ್ಯ ಇದೆಯೋ ಅದನ್ನೆಲ್ಲ ಸ್ಕ್ಯಾನ್ ಮಾಡುತ್ತೆ. ಮಾಡಿದ ನಂತರ ಅದು ಮೊದಲನೇ ಸ್ಟೇಷನ್ಗೆ ಬರುತ್ತೆ. ಅದಾದ ನಂತರ ನೀವು ಎಫ್ ಎಮ್ ಸ್ಟೇಷನನ್ನು ಸೆಲೆಕ್ಟ್ ಮಾಡೋದಕ್ಕೆ ಈ ವಾಲ್ಯೂಮ್ ಬಟನ್ನು ಪ್ಲಸ್ಸು ಮೈನಸ್ಸು ಇರುತ್ತಲ್ಲ, ಅದನ್ನು ನೀವು ಉಪಯೋಗಿಸ್ಬೋದು. ಈಗ ಲೈಟಾಗಿ ಭಾಳ ಹಗುರವಾಗಿ ನೀವು ಪ್ರೆಸ್ ಮಾಡಿದ್ರೆ ಮುಂದಿನ ಸ್ಟೇಷನ್ಗೆ ಹೋಗುತ್ತೆ. ನೀವು ಜಾಸ್ತಿ ಪ್ರೆಸ್ ಮಾಡ್ದ ಅಂತ ಹೇಳಿದ್ರೆ ವಾಲ್ಯೂಮು ಜಾಸ್ತಿ ಆಗುತ್ತೆ, ಸೌಂಡ್ ಜಾಸ್ತಿ ಆಗುತ್ತೆ. ಕಡಿಮೆ ಮಾಡಬೇಕು ಅಂದರೆ ಲಾಂಗ್ ಪ್ರೆಸ್ಸು ಮೈನಸನ್ನು ಪ್ರೆಸ್ ಮಾಡಿದ್ರೆ ಕಡಿಮೆ ಆಗುತ್ತೆ. ಆದರೆ ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಬೇರೆ ಸ್ಟೇಷನ್ಗೆ ಹೋಗೋದಕ್ಕೆ ಒಂದೇ ಸತಿ ಲೈ ಹಗುರವಾಗಿ ಭಾಳ ಲೈಟಾಗಿ ಟಚ್ ಮಾಡಿದ್ರೆ ಮುಂದೆ ಸ್ಟೇಷನ್ಗೆ ಹೋಗುತ್ತೆ, ಮುಂದೆ ಸ್ಟೇಷನ್ಗೆ ಹೋಗುತ್ತೆ. ಇಷ್ಟೇ ಮಾಡಬೇಕಾಗಿದ್ದು. ನಿಮಗೆ ಉಪಯೋಗ ಆಗುತ್ತೆ ಅಂತ ನಾನು ಹೇಳ್ತೀನಿ. ನಮಸ್ಕಾರ.